ಬೇಡ ಬಿಡು, ಬೇಡ. ಏನು ಬ್ಲ್ಯಾಕ್ ಮೇಲ್ ಇದ್ದು? ಹಾಂ ನೋಡಿ, ಹಾಂ ಏನಪ್ಪ?
Hi friends, welcome to my YouTube channel Preethi Girish vlog. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಆದರೆ ನಾನು ವೀಡಿಯೋಸ್ಗಳು ಹಾಕಿ ತುಂಬ ದಿವಸ ಆಯಿತು. ಏನಕ್ಕೆ ಅಂತ ಅಂದ್ಕೊಂಡ್ರೆ, ಇಲ್ಲ, ನನಗೆ ತುಂಬ ಫೀವರ್ ಇತ್ತು, ತುಂಬ ಜ್ವರ ಬಂದ್ಬಿಟ್ಟಿತ್ತು, ಆಗಲಿಲ್ಲ. ಸೊ ಅಷ್ಟು ಜ್ವರದಲ್ಲಿ ವೀಡಿಯೋಸ್ ಮಾಡಿಕೊಂಡು ಹಾಸ್ಪಿಟಲ್ಗೆಲ್ಲ ಹೋಗಿ ವೀಡಿಯೋಸ್ ಮಾಡಿಕೊಂಡು ಕರೆಕ್ಟ್ ಟೈಮಿಗೆ ನಮ್ಗೆ ಬರ್ತಡೇ ಬೇರೆ ಬೀಳಿತು. ಸೊ ಯಾವುದು ತುಂಬ ಹಿಂಸೆ ಅನಿಸ್ತಿತ್ತು, ಅಷ್ಟು ಫೀವರ್ ಇತ್ತು. ಫಸ್ಟು ಹಾಂ ತಲೆಗೂ ಮಾಡ್ಕೊಳ್ಳಿ, ಏಯ್ ಒಳಗಡೆ ಹೋಗಿ. ಅಂದರೆ ಫಸ್ಟು ಪಾಪಕ್ಕೆ ಬಂದಿದ್ದು ಫೀವರು ರಚ್ವಿಗೆ, ಅದಾದಮೇಲೆ ನನಗೂ ಫೀವರ್ ತುಂಬ ಜಾಸ್ತಿ ಆಯಿತು. ಸೊ ಅದಾದಮೇಲೆ ನಾನು ಇನ್ನೂ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆ ಫೀವರಲ್ಲಿ ತುಂಬ ಮಂಕು. ಯಾಕಂದರೆ ಫೀವರ್ ಬಂದರೆ ಗೊತ್ತಲ್ವ ನಿಮಗೇನೆ ಹೇಗಿರ್ತೀವಿ ಅಂತ. ಸೊ ಆಗಲಿಲ್ಲ. ಕೆಲವರು ವೀಡಿಯೋಸ್ಗಳು ಮಾಡ್ತಾರೆ ಹಾಸ್ಪಿಟಲ್ಗೆ ಹೋಗೋದು ಅದು ಇದು ಎಲ್ಲ. ನನಗಂತೂ ಪ್ರಾಮಿಸ್ ಆಗಲಿಲ್ಲ, ಫೋನ್ ಇಟ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಫೀವರ್ ತುಂಬ. ಯಾಕಂದರೆ ಈಗಿನ ವೆದರೇ ಆಗಿದೆ, ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಅಲ್ಲಿ ಶಾಪ್ ಹತ್ರ ಕುತ್ಕೊಳ್ಳೋದಕ್ಕೂ ಅದಕ್ಕೂ ಗಾಳಿ ತುಂಬ ಬೀಸುತ್ತೆ, ತುಂಬ ವೆದರು ಕೋಲ್ಡ್ ಇದೆ. ಸೊ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ರಿಕವರಿ ಆದ್ವಿ, ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಓಕೆ. ಬಟ್ ಇನ್ನೂ ಕೆಮ್ಮೇನೂ ಹೋಗಿಲ್ಲ. ಹಾಗೆ ಇವತ್ತು ಎದ್ದಿದ್ದು ಲೇಟಾಯಿತು. ಜ್ವರ ಫೀವರ್ ಬಂದು ಹೋದಾಗಿಂದನೂ ಮಂಕು, ನಿದ್ದೆ ಮಂಕೆ ಹೋಗಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಸೊ ಡೈಲಿ 5 o'clock ಏಳ್ತಾ ಇದ್ದೆ, ಬಟ್ ಇವತ್ತು ತುಂಬ ಲೇಟ್ ಆಗಿಬಿಡ್ತು, 7:30ಗೆ ಎದ್ತೀವಿ. ಯಾಕಂದರೆ ಮಲ್ಕೊಳ್ಳೋದು ಬೇಗ ಮಲ್ಕೊಂಬಿಟ್ರೆ ಏಳೋದು ಬೇಗ ಏಳ್ಬೋದು. ಬಟ್ ನಾವು ಶಾಪ್ ಕ್ಲೋಸ್ ಮಾಡಿ ಬಂದಿದ್ದೆ ನಿನ್ನೆ 10, 10:30 ಆಗಿತ್ತು. ಮನೆಗೆ ಬಂದು ಸಾಂಬಾರೆಲ್ಲ ಮಾಡೋಣ ಅಂತ ನೋಡ್ತೀನಿ, ಕರೆಂಟ್ ಹೋಯಿತು. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಬರ್ತಿದ್ದಂಗೆ, ಬಟ್ ಕರೆಂಟ್ ಹೋಯಿತು. ಮತ್ತು ಏನು ಮಾಡೋದು, ಪರವಾಗಿಲ್ಲ, ಸ್ವಲ್ಪ ಸಾಂಬಾರು ಬೆಳಗ್ಗೆದೇ ಇತ್ತು, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ವಿ ಊಟ, ಮುದ್ದೆ ರೈಸು ಮಾಡಿಕೊಂಡು. ಅದಾದಮೇಲೆ ಮಲಗಿದ್ದೆ. ಮೇ ಬಿ 1:30 ಏನೋ ಆಗೋಯಿತು ಮಲ್ಕೊಂಡಿದ್ದು, ಲೇಟಾಗೋಯಿತು. ಸೊ ಮಾರ್ನಿಂಗ್ 5ಗೆಲ್ಲ ಏಳೋದು ಅಂದರೆ ಆಗಲ್ಲ. ಸೊ ಅದಕ್ಕೇ ಬೇಗ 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 ಏಳೋಕ್ಕಾಗಲಿಲ್ಲ, ಲೇಟಾಗೋಯಿತು. ರಚ್ವಿ ಬೇರೆ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಟೈಮ್ 9 o'clock. Shop ಹತ್ರನೂ ಇಲ್ಲ ಇವತ್ತು. ರಚ್ವಿ ಆಲೇ ವಾಶ್ರೂಮ್ ಸ್ನಾನಕ್ಕೆ ಹೋಗಿದ್ದಾರೆ.
ಬೇಗ ಬೇಗ ಕುಕ್ಕಿಂಗ್ ಮಾಡಿ ನಾನು ಹೊರಡಬೇಕು ಇವತ್ತು. ಮನೇನೂ ಏನೂ ಕ್ಲೀನ್ ಮಾಡಿಲ್ಲ, ಸಿಂಕಲ್ಲೆಲ್ಲ ಹಾಗಾಗಿ ಇದೆ. ಮಧ್ಯಾಹ್ನ ಬರ್ತೀನಲ್ವಾ, ಕ್ಲೀನ್ ಮಾಡ್ಕೊತೀನಿ. ಇವತ್ತು ಎದ್ದಿದ್ದು ಲೇಟಾಗಿದ್ರಿಂದ ಏನು ತಿಂಡಿ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ನೋಡೋಣ ಅಂತ ಹೇಳಿ ಪುರಿ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ನೆನ್ನೆ ನೈಟು ಎಮರ್ಜೆನ್ಸಿ ಕರೆಂಟ್ ಬಂತು, ಒಂದು 12 ಏನೋ ಬಂತು. ಆಗಲೇ ಸಾಂಬಾರಿಗೂ ಖಾರ ರುಬ್ಬಿ ಬೇಯಿಸಿ ಇಟ್ಬಿಟ್ಟೆ ಸ್ವಲ್ಪ ಅಲ್ಲೇ. ಏನಕ್ಕೆ ಅಂದರೆ ನನಗೆ ಈಗ ಮತ್ತೆ ಇವಾಗ ಎಲ್ಲ ಮಾಡೋದು ಅಂದರೆ ನನಗೆ ಗೊತ್ತು ಮಾರ್ನಿಂಗ್ ನಾನು ಬೇಗ ಏಳಲ್ಲ ಅಂತ. ಪರವಾಗಿಲ್ಲ, ಅಲ್ಲೇ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತ ಆಗಲೇ ಸಾಂಬಾರು ಎಲ್ಲ ಮಾಡಿ ಇಟ್ಬಿಟ್ಟೆ ನೈಟೆ. ಮತ್ತು ಇವಾಗ ಲೇಟಾಗಿಬಿಟ್ಟಿದೆ ಅಲ್ವಾ, ಸೊ ಪುರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಪುರಿ ತಂದಿದ್ದೀನಿ. ಈಗ ಪುರಿ ಉಪ್ಪಿಟ್ಟೆ ಮಾಡೋಣ. ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ, ಕಿಚನ್ ಎಲ್ಲ ಹಾಗಾಗೆ ಇದೆ, ಕ್ಲೀನ್ ಮಾಡಬೇಕು. ಪುರಿ ಒಂದಿದ್ರೆ ತಕ್ಷಣ ಎಮರ್ಜೆನ್ಸಿಗೇನು ಹಿಂಸೆ ಅನಿಸಲ್ಲ. ಹಾಂ ಓಕೆ, ಪುರಿ ಎಷ್ಟು ಸಾಕಾಗುತ್ತೆ ಅಂದ್ಕೊತೀನಿ, ಇಷ್ಟನ್ನೇ ಮಾಡ್ತೀನಿ. ಯಾಕಂದರೆ ತುಂಬ ಲೇಟಾಗಿಬಿಟ್ಟಿದೆ ಇವತ್ತು ಅವರಿಗೆ ಸ್ಕೂಲಿಗೆ. ಒಂದು 10 ನಿಮಿಷ ಲೇಟಾಗುತ್ತೆ, ಏನೂ ಮಾಡೋಂಗಿಲ್ಲ. 10 ನಿಮಿಷ ಲೇಟಾಗುತ್ತೆ, ಏನು ಮಾಡೋಕ್ಕಾಗುತ್ತೆ. ಹಾಗೆ ಪುರಿ ಒಂದು ಮಾಡಿಕೊಟ್ಬಿಟ್ರೆ ಅವ್ರಿಗೆ ಇಷ್ಟ, ರಚ್ವಿಗೆ ತುಂಬ ತುಂಬ ಇಷ್ಟ, ರಚ್ವಿಗೆ ಇಷ್ಟಪಟ್ಟು ತಿಂತಾರೆ. ನನಗೆ ಉಪ್ಪು ಹಾಕೋಕ್ಕೂ ಬರಲ್ಲ, ಎಷ್ಟೆಷ್ಟು ಹಾಕ್ಬಿಡ್ತೀನೋ ಕೆಲವೊಂದು ಟೈಮು ತುಂಬ ಉಪ್ಪು ಜಾಸ್ತಿ ಮಾಡಿಬಿಡ್ತೀನಿ. ಯಾವಾಗಲೂ ಅದನ್ನೇ ಬೈಸ್ಕೊತೀನಿ, ನೀನೇನು ಯಾವಾಗಲೂ ಉಪ್ಪು ಜಾಸ್ತಿ ಮಾಡ್ತೀಯಾ, ಉಪ್ಪು ಜಾಸ್ತಿ ಮಾಡ್ತೀಯಾ ಅಂತ. ನೀರಲ್ಲಿ ಒಂದೆರಡು ಸತಿ ವಾಶ್ ಮಾಡಿ ಹಾಕಿದ್ರೆ ಎಲ್ರಿಗೂ ನಿಮಗೆ ಬರುತ್ತಲ್ಲ ಪುರಿ ಉಪ್ಪಿಟ್ಟು ಮಾಡೋಕ್ಕೆ, ನನಗಂತೂ ಏನೂ ಬರಲ್ಲ ಅಷ್ಟಕ್ಕಷ್ಟೇ. ಎಮರ್ಜೆನ್ಸಿಗೆ ಓಕೆ. ನೋಡಿ ತುಂಬ ನೀರು ಕುಡಿದ್ಬಿಟ್ಟಿದೆ ಆಗಲೇ, ಸಾಕು. ನನಗೂ ರಚ್ವಿಗೂ ಸ್ವಲ್ಪ ಮಾಡ್ಕೊಂಡ್ಬಿಡ್ತೀವಿ. ಪಾಪ ಇವತ್ತು ಅವ್ರ ಅಪ್ಪಗೆ ಹೋಟ್ಲೇ ಗತಿ. ಒಂದು ದಿವಸ ಲೇಟಾಗಿ ಎದ್ರೂ ಪಾಪ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಬಿಡ್ತಾರೆ ಹೊರಗಡೆ, ಬೇಕೇ ಬೇಕು ಅಂತ ಏನು ಕೇಳಲ್ಲ, ಅಡ್ಜಸ್ಟ್ ಮಾಡ್ಕೊಂಬಿಡ್ತಾರೆ ಪಾಪ.
ಎಲ್ಲ ಟೈಮಲ್ಲೂ ಅಡ್ಜಸ್ಟ್ ಮಾಡ್ಕೊತಾರೆ, ಈ ಟೈಮು ಅಂತಲ್ಲ, ಪಾಪ ಎಲ್ಲ ಟೈಮ್ಗೂ ಅಡ್ಜಸ್ಟ್ ಆಗ್ತಾರೆ, ಅಡ್ಜಸ್ಟ್ ಮಾಡ್ಕೊತಾರೆ. ಏನು ಮಾಡೋಕ್ಕಾಗುತ್ತೆ, ನಮಗೂ ಹಿಂಸೆನೇ ಅಲ್ಲ. ಆಮೇಲೆ ಬಟ್ಟೆಗಳು ಬೇರೆ ತುಂಬ ಬಂದಿದ್ದಾವೆ, ಸ್ಟಿಚಿಂಗೇ ಮಾಡಿಲ್ಲ ಯಾವೂ. ನನಗೂ ಫೀವರ್ ಅಂದ್ಕೊಂಡು ಸುಮ್ಮನೆ ಇಸ್ಕೊಂಡು ಮಡಿಕೊಂಡಿರೋದು ಅಷ್ಟೇ. ಫೀವರ್ ಅಂತ ಹೇಳಿ ಸ್ಟಿಚಿಂಗೇ ಮಾಡಿಲ್ಲ, ಫೋನು ಮುಟ್ಟಿಲ್ಲ, ಸ್ಟಿಚಿಂಗು ಮಾಡಿಲ್ಲ. ಸೊ ಸುಮಾರು ಗೌರಿ ಹಬ್ಬಕ್ಕೆಲ್ಲ ಕೊಟ್ಬಿಟ್ಟಿದೆ ಬ್ಲೌಸ್ಗಳು. ಸುಮಾರು ಒಂದು 7-8 ಬ್ಲೌಸ್ಗಳು ಸ್ಟಿಚ್ ಮಾಡಿ ಕೊಟ್ಟೆ ಗೌರಿ ಹಬ್ಬಕ್ಕೆ. ಇವಾಗಿದ್ದಾವೆ ಇನ್ನೂ ಒಂದು 25-30 ಬ್ಲೌಸ್ಗಳಿದ್ದಾವೆ ಸ್ಟಿಚ್ ಮಾಡೋದು. ಸಮಥಿಂಗ್ ಲೆಕ್ಕಾಕರ್ ಜಾಸ್ತಿನೇ ಇದ್ದಾವೆ. ಬಟ್ ನೋಡೋಣ ಈಗ ಡೈಲಿ ಒಂದೊಂದು ಒಂದೊಂದು, ಯಾಕಂದರೆ ಮನೇಲಿ ಇಲ್ಲ ಶಾಪಲ್ಲಿ ಕುತ್ಕೊಂಡು ಸ್ಟಿಚಿಂಗ್ ಮಾಡಿಬಿಟ್ರೆ ಡೈಲಿ 3-4 ಹೊಲಿದು ಏನು 4 to 5 days ಒಳಗೆ ಕೊಡ್ಬೋದು. ಬಟ್ ನನಗೆ ಟೈಮ್ ಇಲ್ಲ, ಶಾಪಲ್ಲೂ ಕೂತ್ಕೋಬೇಕು, ಮನೆಗೆ ಬರಬೇಕು, ಮಕ್ಕಳನ್ನ ನೋಡ್ಕೋಬೇಕು. ಆ ಶಾಪಲ್ಲಿ ಮಿಷನ್ ಹಾಕೊಳ್ಳೋದಾಗ್ಬಿಟ್ಟಿದ್ರೆ ಅಷ್ಟು ಹಿಂಸೆ ಅನ್ನಿಸ್ತಿರ್ಲಿಲ್ಲ. ಶಾಪಲ್ಲಿ ಮಿಷನ್ ಹಾಕೊಳ್ಳೋಕ್ಕಾಗಲ್ಲ, ಚಿಕ್ಕ ಶಾಪು ನಮ್ಮದು. ಹಸ್ಬೆಂಡ್ ನೋಡ್ಕೋತಿರೋ ಶಾಪ್ ದೊಡ್ಡದೇ, ಬಟ್ ನಾನು ಮಾಡ್ತಿರೋ ಶಾಪು ಚಿಕ್ಕ ಶಾಪು. ಸೊ ತುಂಬ ಹಿಂಸೆ ಅನಿಸುತ್ತೆ. ಅದಕ್ಕೇ ಮಿಷನ್ ಬುಕ್ ಮಾಡಿದ್ದೆ ಒಂದು, ಅದು 5000 ಸಮಥಿಂಗ್ ಏನೋ ಆಯಿತು. ಸೊ ಅದನ್ನು ಇಟ್ಕೊಂಡು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ ಅಲ್ಲಿ. ಈಗ ಅದು ಬಂದಮೇಲೆ ಸ್ವಲ್ಪ ಕೆಲಸ ಹಿಂಸೆ ಅನ್ನಿಸ್ತಿಲ್ಲ, ಆರಾಮಾಗ್ಬಿಟ್ಟಿದ್ದೀನಿ ಇವಾಗ. ಯಾಕಂದರೆ ಅಲ್ಲೇ ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡ್ಕೊತೀನಲ್ವಾ, ಹಾಗಾಗಿ ಹಿಂಸೆ ಅನ್ನಿಸ್ತಾ ಇಲ್ಲ. ನೋಡೋಣ, ಈಗ ಹೋಗಿ ಅಲ್ಲಿ ಕಟ್ ಮಾಡ್ಕೊತೀನಿ ಬ್ಲೌಸು. ಅಲ್ಲಿ ಬ್ಲೌಸು ಎಲ್ಲ ಕಟ್ ಮಾಡ್ಕೊಂಡು ಅಲ್ಲೇ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಮನೆಗೆ ಬಂದು ಅಂದರೆ ಲೈನಿಂಗ್ ಬ್ಲೌಸ್ಗಳಾದರೆ ಅಲ್ಲೇ ಫುಲ್ ಎಲ್ಲ ಸುತ್ತ ಅಟ್ಯಾಚಿಂಗ್ ಮಾಡ್ಕೊತೀನಿ. ನಾರ್ಮಲ್ ಬ್ಲೌಸ್ಗಳಾದರೆ ಅದನ್ನು ಸ್ಟಿಚ್ ಮಾಡ್ತೀನಿ. ಅಂದರೆ ಫೈನಲ್ ಫಿನಿಶ್ ಬಂದು ಮನೆಯಲ್ಲೇ ಕೊಟ್ಕೊತೀನಿ. ಈಗ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿ ಎಮ್ಮಿಂಗ್ ಕೊಟ್ಟು ಇಲ್ಲ ಪೈಪಿಂಗ್ ಕೊಟ್ಟು ಇಂಥವನ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಬಿಡ್ತೀನಿ ನೈಟ್ ಟೈಮ್ ಬಂದು. ಸೊ ಏನು ಗೊತ್ತಾ, ಮಾಡಿದ್ರೆ ಯಾವತ್ತೂ ಒಂದು ಕೆಲಸಗಳನ್ನ ಮಾಡಬೇಕು, ಎಲ್ಲ ನಾವೇ ಮಾಡ್ತೀವಿ ಅಂದರೆ ಕಷ್ಟ ಆಗುತ್ತೆ. ನಾನು ಇದೇ ರೀತಿ ಮಾಡ್ಕೊಂಡಿದ್ದು, ಯಾವ್ದಾದ್ರು ಒಂದು ಮಾಡಿದರೆ ನನಗೂ ಹಿಂಸೆ ಅನ್ನಿಸ್ತಿರ್ಲಿಲ್ಲ. ಬಟ್ ನನಗೇನು ಆಸೆ ಇತ್ತು, ಟೈಲರಿಂಗ್ ಏನಕ್ಕೆ ಬಿಡಬೇಕು, ಏನಕ್ಕೆ ಕಲ್ತಿರೋ ವೃತ್ತಿನ ಬಿಡಬೇಕು, ನಮಗೆ ಯಾವುದೇ ಕೈ ಬಿಟ್ರು ನಮ್ಮ ಕೈಲಿರೋ ವೃತ್ತಿ ನಾವು ಸಾಯೋಗಂಟ ಬಿಟ್ಟೋಗಲ್ಲ ಅಂತ ಗೊತ್ತು. ಸೊ ನಾನು ಎಜುಕೇಷನ್ ಬಂದು BSc ಮಾಡಿದ್ದೀನಿ, ಬಟ್ ಆದ್ರೂ ನನಗೆ ಗೌರ್ಮೆಂಟ್ ಕೆಲಸ ಇಲ್ಲ ಪ್ರೈವೇಟ್ ಕೆಲಸಗಿನ್ನ ಈ ರೀತಿ ಓನಾಗಿ ಬಿಸ್ನೆಸ್ ಮಾಡೋದೇ ತುಂಬ ಇಷ್ಟ ನನಗೆ. ಯಾಕಂದರೆ ಯಾರ ಕೈ ಕೆಳಗೂ ಕೆಲಸ ಮಾಡೋಂಗಿಲ್ಲ, ನಮ್ಮ ಓನ್ ಬಿಸ್ನೆಸ್ ನಮ್ಮ ಇಷ್ಟದಂತೆ ನಾವು ಕೆಲಸ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಲಿಲ್ಲ. ಹಸ್ಬೆಂಡ್ಗೂ ಇಷ್ಟ ಇರಲಿಲ್ಲ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗೋದು. ನಾನು ಕೆಲ್ಸಕ್ಕೆ ಹೋಗಿ ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಬಿಡಿ. ಯಾಕಂದರೆ ಪೇಮೆಂಟ್ ಕರೆಕ್ಟಾಗಿ ಕೊಡ್ತಿರ್ಲಿಲ್ಲ, ಇನ್ನೂ ಪೇಮೆಂಟ್ ಕೊಟ್ಟಿಲ್ಲ ಅವರು ನನಗೆ. ಸ್ಟಿಚಿಂಗಲ್ಲೇ ಟೈಲರ್ ಶಾಪ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಅಂದರೆ ಪೀಸ್ ಲೆಕ್ಕಕ್ಕೆ ಕೊಡ್ತಾರೆ ಅಂತ ಹೇಳಿ. ಬಟ್ ಎಲ್ಲ ಫ್ರಾಡೆ, ಯಾರೂ ಕೊಡಲ್ಲ. ಅಲ್ಲ, ನಾನು ಹಳೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ, ಅದರಲ್ಲಿ ಇದ್ರ ಬಗ್ಗೆ ಫುಲ್ ಬಯೋಡೇಟನೇ ಹೇಳಿದ್ದೆ. ಓಕೆ, ಅದನ್ನು ನಾನು ಶೇರ್ ಮಾಡ್ಕೊತೀನಿ ಈ ಯೂಟ್ಯೂಬಲ್ಲೂ. ಅಂದರೆ ನಾನು ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಸೊ ಬೇಡ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನಕ್ಕೆ ಬೇರೆಯವ್ರ ಹತ್ರ ಕೆಲಸಕ್ಕೆ ಹೋಗಲಿಲ್ಲ ಅಂತ ರೀಸನ್ ಹೇಳ್ತೀನಿ. ಓಕೆ, ಈ ಟಾಪಿಕ್ ಬೇಡ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಆಯಿತು. ಇದು ಪುರಿ ಉಪ್ಪಿಟ್ಟು ಆಯಿತು ಅವರಿಗೆ. ಅವ್ರ ಪಾಪ ಸ್ನಾನ ಕೂತಿದ್ದಾರೆ, ಬನ್ನಿ ಏನು ಮಾಡ್ಕೊಳ್ಳೋರೆ ನೋಡೋಣ. ರಚ್ವಿ, ಏನು ಮಾಡ್ತಾಯಿದ್ದೀರಾ? ಆಯ್ತಾ ಸ್ನಾನ? ಹಾಂ, ಆಯ್ತಾ? ಯಾಕೆ ತೆಗೀರಿ ಬೇಗ, ತೆಗೀರಿ ಬೇಗ, ತಲೆಗೆ ಸ್ನಾನ ಮಾಡಿಸ್ಕೊಡ್ತೀನಿ. ಹ್ಞೂ, ಸ್ನಾನ ಮಾಡ್ಕೊತೀರಿ ಪಾಪ. ಈಗ ಅವರೇ ಓನಾಗೆಲ್ಲ ಕಲ್ತ್ಕೊಂಬಿಟ್ಟಿದ್ದಾರೆ. ಅಯ್ಯೋ, ಚೇಮ್ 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 ಚಿ ಚಿ ಚಿ, ಅವ್ರಿಗೆ ನಾಚಿಕೆ. ಓಕೆ, ಅವ್ರದ್ದು ಸ್ನಾನ ಆಯಿತು ಪಾಪ, ಅವರೇ ಸ್ನಾನ ಮಾಡ್ಕೊಂಡಿದ್ದಾರೆ. ಹಾಂ, ಓಕೆ ಫ್ರೆಂಡ್ಸ್, ಮತ್ತೆ ಈಗ ಅವರಿಗೆ ರೆಡಿ ಮಾಡ್ತೀನಿ. ಹಾಂ, ರೆಡಿ ಮಾಡಬೇಕು. ಟಿಫನ್ ಬೇರೆ ತುಂಬ ಹೊಟ್ಟೆ ಹಸಿತಾ ಇದೆ, ಆಗ್ತಾ ಇಲ್ಲ. ಒಳಗಡೆ ಬಂದರೆ ಬ್ರೈಟ್ನೆಸ್ ಜಾಸ್ತಿ ಬೇಕು. ಹಾಂ, ತುಂಬ ಹೊಟ್ಟೆ ಹಸಿತಾ ಇದೆ, ಆಗ್ತಾ ಇಲ್ಲ. ಅವ್ರು ಬರೋಷ್ಟೊಳಗೆ ನಾನು ಪ್ಯಾಕಿಂಗ್ ಬಾಕ್ಸಿಗೆ ಪ್ಯಾಕ್ ಮಾಡ್ಕೊಂಬಿಟ್ರೆ ಆಗುತ್ತೆ. ಓಕೆ, ಅವ್ರು ಬರೋಷ್ಟೊಳಗೆ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡ್ಕೊಂಬಿಡೋಣ. ತುಂಬ ಲೇಟ್ ಆಗ್ಬಿಟ್ಟಿದೆ, ಆಲೇ 9:30 ಆಗೋಯ್ತು. ಅವ್ರಿಗೆ ಇವಾಗ 10ಗೆ ಕ್ಲಾಸ್ ಅನ್ಕೊತೀನಿ. ಬೈಸ್ಕೊಳ್ಳೋದೆ ಇವತ್ತು ಹೋಗಿ ಅವ್ರ ಹತ್ರ ನಾನು. ನನಗೂ ಇಷ್ಟ ಪುರಿ ಉಪ್ಪಿಟ್ಟು. ಉಪ್ಪಿಟ್ಟು ಕೆಲವರು ಇಷ್ಟಪಡಲ್ಲ ಉಪ್ಪಿಟ್ಟೆಲ್ಲ, ಬಟ್ ನನಗಂತೂ ತುಂಬ ಇಷ್ಟ ಪುರಿ ಉಪ್ಪಿಟ್ಟೆಲ್ಲ. ಇವತ್ತು ಲೇಟಾಗಿ ಎದ್ದಿದ್ಕೊತ್ತು ಹೇಗೆ ರೆಡಿಯಾಗಿ ಹೋದೆ ಶಾಪಿಗೆ ಅಂತಲೇ ಗೊತ್ತಿಲ್ಲ. ಇದು ನೋಡಿ, ಈ ಕ್ಲಿಪ್ಸು ಗುಣಕ್ಕೆ ತಗೊಂಡಿರೋದು ಚೆನ್ನಾಗಿದೆಯಾ? ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಮತ್ತೆ ಅಮ್ಮ ಮನೆಗೆ ಹೊರಟೋದ್ರು ಅವರು. ಅಮ್ಮ ಬಾಗ್ನ ಕೊಡೋಕೆ ಬಂದಿದ್ರಲ್ಲ, ಹೋದರು. ಆಲ್ರೆಡಿ ಅಲ್ಲಿ ಅಳ್ತಾ ಇದ್ದಾರೆ, ಅಮ್ಮ ನಾನು ಬರ್ತೀನಿ. ಮೊನ್ನೆ ನನ್ನ ಬರ್ತಡೇಲೇನೋ ಹೊರಗಡೆ ಹೋಗಿದ್ವಿ ಡಿನ್ನರ್ಗೆ, ನೈಟ್ ಡಿನ್ನರ್ಗೆ ಅಂತ. ಸೊ ಅಲ್ಲಿ ವಿಡಿಯೋ ಕಾಲ್ ಮಾಡಿದ್ರೆ ಪಾಪ ಏನೇ ಆದರೂ ಆಸೆ ಇರುತ್ತಲ್ವ, ಬರಬೇಕು, ಅಮ್ಮ ಜೊತೆ ಇರಬೇಕು ಅಂತ. ಅವಳು ಇಲ್ಲಿಗೆ ಅಮ್ಮ ಬಂದರೆ ಆಸೆಯಿಂದ ಹೊರಟೋಗ್ತಾರೆ. ಇನ್ನು ಅಲ್ಲಿಗೆ ಹೋಗಿ ಸ್ವಲ್ಪ ಓಕೆ ಫ್ರೆಂಡ್, ಶಾಪ್ ಹತ್ರ ಬಂದ್ವಿ. ಇನ್ನೂ ರಜ್ವಿ ಸ್ಕೂಲಿಗೆ ಬಿಟ್ಟಿಲ್ಲ, ಇವಾಗ ಟಿಫನ್ ತಿನ್ನೋಣ ಅಂತ ಕೂತಿದ್ದೀವಿ. ನೋಡಿ, ಬನ್ನಿ ರಚ್ವಿ ಬೇಗ, ತುಂಬ ಹೊಟ್ಟೆ ಹಸಿತಾ ಇದೆ.
ಅಂದ್ರೆ ಊಟ ತಿನ್ನಲ್ಲ.
ಬೇಡ ಬಿಡು, ಬೇಡ. ಏನು ಬ್ಲ್ಯಾಕ್ ಮೇಲ್ ಇದು? ಹಾಂ ನೋಡಿ, ಹಾಂ ಏನಪ್ಪ, ಬಾ ಇಲ್ಲಿ ಹತ್ರ ಬಾ. ಏನು ಹೇಳು?
ಇದೇನಮ್ಮ ಪುಲಿ?
ಹ್ಞೂ.
ಪುಲಿ ಹೆಂಗ್ ಮಾಡೆ? ನಂಗೆ ಶುಗರ್ ಬಿಸ್ಕೆಟ್ ಹಾಕಲು, ಹಣ್ಣು ಹಾಕಲು. ನಂಗೆ ಶುಗರ್ ಬಿಸ್ಕೆಟ್ ಹಾಕಲು, ಹಣ್ಣು ಹಾಕಲು.
ಹ್ಞೂ.
ಆ.
ಹ್ಞೂ.
ನಂಗೆ
ಬಿಸ್ಕೆಟು, ಹಣ್ಣು ಎಲ್ಲ ಬೇಕಂತವ್ರಿಗೆ.
ಅದು ಚಾಮು.
ಆನೆ ಆಯಿತು.
ಚಾಮು ಅಷ್ಟೇ.
ಆನ್ ಆಯಿತು.
ಟೊಮೆಟೊ ರಸ ಅಷ್ಟೇ.
ಖಾರ ಅಂದರೆ ಖಾರ. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಹೆಂಗಿದೆ ಅಲ್ಲಿ ಹೇಳ್ಬಿಡು.
ಮತ್ತೆ ತಿಟ್ಟೂರಲ್ಲಿ ಅಜ್ಜಿ ಮಾಡ್ಕೊತಿದ್ದೇನೆ ತೆರೆ ಮನೆಗೆ.
ಅವ್ರು ಇನ್ನೂ ಎಲ್ಲ ನೆನ್ಪಿಟ್ಕೊಂಡಿದ್ರೆ.
ಹ್ಞೂ, ನೆನಪಿದೆ.
ನಾವು 1 ಇಯರ್ ಬ್ಯಾಕ್ ತಿಪ್ಟೂರಲ್ಲಿದ್ವಿ, ಒಂದು ವರ್ಷ ಇದ್ವಿ ಅಲ್ಲೂ. ಅಲ್ಲಿ ಕೆಳಗಡೆ ಅಜ್ಜಿ ಗಾಯತ್ರಮ್ಮ ಅಂತ ಹೇಳಿ ಪರಿಚಯ ಆಗಿದ್ರು. ಸೊ ಅವ್ರನ್ನ ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ ಪಾಪ, ಮರ್ತಿಲ್ಲ ಅಲ್ವಾ ರಚ್ವಿ? ಅಜ್ಜಿ ಚೆನ್ನಾಗಿದ್ರಾ? ಮಾತಾಡ್ಸ್ತೀರಾ ನಿಮಗೆ? ಚೆಲ್ಕಬಾರ್ದು. ಏನೇ ಇದ್ರೂ ತಿಂಡಿ ಅಡುಗೆ ಎಲ್ಲ ಮಾಡಿಡ್ತೀನಿ. ಶಾಪ್ ಹತ್ರನೇ ಬಂದು ಕೂತ್ಕೊಂಡು ತಿಂದ್ಬಿಡ್ತೀನಿ ಒಂದು 10 ನಿಮಿಷ. ಏನಕ್ಕೆ ಮನೇಲಿ ಕೂತ್ಕೊಂಡು ತಿಂತಾಯಿದ್ರೆ ಒಂಥರ ಕನ್ಫ್ಯೂಸ್, ಅಯ್ಯೋ ಕಸ್ಟಮರ್ ಬಂದ್ರೇನೋ ಹೋದ್ರೇನೋ ಅನ್ನೋದೊಂದು ಕನ್ಫ್ಯೂಸು. ಸೊ ಅದಕ್ಕೆ ನೋಡಿ ಈಗ ಬರೋಷ್ಟ್ರೊಳಗೆ ಹಸ್ಬೆಂಡೇ ಒಂದು ಸಿಲಿಂಡ್ರ್ ಹಾಕಿ ಕಳಿಸಿದ್ದಾರೆ.
ದುಡ್ಡು ಇಸ್ಕೊಪುಂಟವ.
ಅಂದರೆ
ಅಪ್ಪ ಬೈಯೆ.
ಅಲ್ಲೂ ನೋಡ್ಕೋಬೇಕು, ಇಲ್ಲೂ ನೋಡ್ಕೋಬೇಕು. ನಾನು ಬೈ ಚಾನ್ಸ್ ಮನೆಗೆ ಹೋದರೆ ಪಾಪ ಹಸ್ಬೆಂಡ್ ಇಲ್ಲೂ ನೋಡ್ಕೊತಾ ಇರ್ತಾರೆ, ಅಲ್ಲಿ ಇಲ್ಲಿ ಎರಡು ಕಡೆನೂ, ಆ ಶಾಪು ನೋಡ್ಕೊಂಡು ಈ ಶಾಪನ್ನು. ಟಿಫನ್ ತಿಂದು ಹೋದರೆ ಬನ್ನಿ ಬೇಗ ಬೇಗ ಹತ್ರ ಬನ್ನಿ.
ನಾವು ಹಂಗೆ ಮಾಡ್ತೀವಿ. ನಾನು ಊಟ ತಿನ್ನಾಗ ಇಷ್ಟ ಹಾಕು, ಹಣ್ಣು ಹಾಕು.
ಇವ್ರು ಸ್ವಲ್ಪ ಬ್ಲ್ಯಾಕ್ ಮೇಲ್ ಜಾಸ್ತಿ ಆಗಿದೆ, ಊಟ ತಿನ್ನಲ್ಲ, ಇಲ್ಲ ಚಾಕ್ಲೇಟ್ ಕೊಡಿಸು ತಿಂತೀನಿ, ಬರೀ ಇದೇನೆ. ನೋಡಿ ರಚ್ವಿ, ನಿನ್ನ ಫ್ರೆಂಡ್ಸ್ ಅಲ್ಲೇ ಹೋಗ್ತಾ ಇದ್ದಾರೆ, ಬನ್ನಿ ಬೇಗ. ತೊಳೆ ಆನೆ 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 ಬೇಗ.
ಶುಗೆ ಕುಕ್ಕುಲೆ ಗಿಸಟು ಅನ್ನು.
ಓಕೆ ತಗೋ.
ಅಂಕ ಅಂಕ ಕುಕ್ಕಂಗ.
ಹ್ಞೂ ಹ್ಞೂ ಟ್ಯೂಷನ್ ಕೊಡ್ತೀನಿ ಬಿಸ್ಕೆಟು.
ಅಪ್ಪಂಗೆ ಫೋನ್ ಮಾಡ್ತೀನಿ.
ನಂಗೆ ಅನ್ನ
ನೆನ್ನೆ ಕ್ಲಾಸ್ ತಗೊಂಡವ್ರಪ್ಪ. ಅವರಿಗೆ ಸ್ಕೂಲಿಗೂ ಸ್ನ್ಯಾಕ್ಸ್ ಹಾಕಿ ಕಳಿಸ್ಬೇಕು ಮತ್ತು ಟ್ಯೂಷನಿಗೂ ಸ್ನ್ಯಾಕ್ಸ್ ಹಾಕಿ ಕಳಿಸ್ಬೇಕು. ಸೊ ಎಲ್ಲ ಕಡೆನೂ.
ಅಲ್ಲಿಗೆ ಅನ್ನ ಹಾಕು.
ಇಲ್ಲಿಗೆ ದಾಳಿಂಬೆ ಹಣ್ಣು ಹಾಕಿದ್ದೀನಿ, ಅಲ್ಲಿಗೆ ಪಪಾಯಿ ಇದೆ. ಅವ್ರ ಫ್ರೂಟ್ಸ್ ಅಂದರೆ ಹಾಂ ಅಂತಾರೆ. ಆಯ್ತು, ಇಡೀರಿ ಇಡೀರಿ. ನಾನು ಚೆಲ್ತಿದೆ. ಫ್ರೆಂಡ್ಸ್, ಇನ್ನೂ ರಚ್ವಿಗೆ ಸ್ಕೂಲಿಗೆ ಬಿಡೋಕೆ ಹೋಗಲಿಲ್ಲ, ಟೈಮ್ ಆಯಿತು. ಇವತ್ತು ಹಾಫ್ ಆನ್ ಅವರ್ ಆಲೇ 10:30ಗೆ ಬಂತು. ಇದು ರಚ್ವಿ ಮ್ಯಾಮ್ಗೆ ಗಿಫ್ಟ್ ಪ್ಯಾಕ್ ಮಾಡಿಸಿದ್ದೀನಿ ಟೀಚರ್ಸ್ ಡೇಗೆ ಅಂತ ಹೇಳಿ. ಅವ್ರದ್ದು ಟೀಚರ್ಸ್ day ಅವತ್ತೇ, ಹೌದು, ಅವತ್ತೇ ಇತ್ತು ಟೀಚರ್ಸ್ day. ಅವ್ರದ್ದು ಆಲ್ರೆಡಿ ಮುಗೀತು. ಬಟ್ ನಾನು ಗಿಫ್ಟ್ ಕೊಟ್ಟಿರಲಿಲ್ಲ. ಸೊ ನಿಧಾನಕ್ಕೆ ಯೋಚನೆ ಮಾಡಿ ಕೊಡೋಣ ಅಂತ ಹೇಳಿ ಕೊಟ್ಟಿರಲಿಲ್ಲ. ಫೈನಲಿ ಇದರೊಳಗಡೆ ಏನಿದೆ, ನಾನು ಅಲ್ಲೇ ವಿಡಿಯೋ ಮಾಡಬೇಕಿತ್ತು, ಮಾಡಲಿಲ್ಲ. ಇದರೊಳಗಡೆ ತಲೆಗೆ ಏರ್ ಒನ್ ಅಂದರೆ ಹೂದಂಡೆ ಬರುತ್ತಲ್ಲ, ಸೊ ಅದು ಒಂದೊಂದು ನೆಲ್ ಪಾಲಿಷ್ ಮತ್ತು ಒಂದು ಕೀ ಬಂಚ್ ಮತ್ತು ಒಂದೊಂದು ಪೆನ್ ಇಟ್ಟು ಪ್ಯಾಕ್ ಮಾಡಿಸಿದ್ದೀನಿ. ನೋಡೋಣ, ಅವ್ರಿಗೆ ಕೊಡ್ತೀನಿ, ಏನು ರಿಯಾಕ್ಷನ್ ಮಾಡ್ತಾರೆ ಅಂತ. ಪಾಪ ಎಲ್ಲ ಪೇರೆಂಟ್ಸು ನೆನ್ನೆನೇ ಕೊಟ್ಟಿದ್ದಾರೆ, ನಾನು ನೆನ್ನೆ ಮರ್ತೆ. ನನ್ನ ಪ್ಲ್ಯಾನಿಂಗ್ಗೆ ಚೇಂಜ್ ಇತ್ತು, ಸ್ಯಾರಿ ಎಲ್ಲ ಕೊಡಿಸ್ಬೇಕು ಅಂತ ಹೇಳಿ. ನನಗೆ ಟೈಮ್ ಆಗದಿದ್ದ ಕಾರಣ ಸೊ ಸಿಂಪಲಾಗಿ ಗಿಫ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಅವ್ರು ಏನು ಹೇಳ್ತಾರೆ, ಈ ಹೇಗೆ ರಿಯಾಕ್ಷನ್ ಕೊಡ್ತಾರೆ, ಇಲ್ಲ ಅಲ್ಲೇ ಓಪನ್ ಮಾಡ್ತಾರಾ, ಇಲ್ಲ ನಾವು ಬಂದಮೇಲೆ ಓಪನ್ ಮಾಡ್ತಾರಾ ಗೊತ್ತಿಲ್ಲ. ಓಕೆ, ಹೀಗೆ ಹೋಗ್ತೀನಿ, ಹೊರಡ್ತೀನಿ, ಟೈಮ್ ಆಯಿತು.
Morning, ma'am.
Good morning Rashmi. ಯಾಕೆ ಎಲ್ಲ ಇಷ್ಟೊಂದು?
ಏಯ್, ರೈಟ್ ಹ್ಯಾಂಡಲ್ಲಿ ಕೊಡು.
ಈ ಕೈಲಿ ಕೊಡು, ಈ ಕೈಲಿ.
ರೈಟ್ ಹ್ಯಾಂಡಲ್ಲಿ ಕೊಡು.
ಎರಡು ಕೈ ಇಟ್ಕೋ, ಪರವಾಗಿಲ್ಲ.
ತಲೆ ತಲೆಗೆ ವಿಡಿಯೋ.
ಮುಖ ಮೇಲ್ಗೆ ಎತ್ತು. ಗೊತ್ತಿಲ್ಲ ಅಂತ.
ಹಾಂ, ಅವ್ರಿಗೂ ಗೊತ್ತಿರಲಿಲ್ಲ. ನಾನು ಮೊನ್ನೆ ಹೇಳಿದೆ.
ನಾನು
ರಜಾ ಸೋಮವಾರ ರೆಡಿ ಮಾಡಿದ್ರು ಅವ್ರಿಗೆ. ಅಕ್ಕ ರಜಾ ಅವರಿಗೆ, ನಾಳೆ ಏನಾರು ಗಿಫ್ಟ್ ತಗೊಂಡೋಗಿ ಕೊಡಿ ಅಂತ ಹೇಳಿದೆ.
ಏನಾದ್ರು ನಮ್ಗೆ
ಹಾಂ, ಅವ್ರು ಹಂಗಂದ್ರು. ಬೇಜಾರು ಮಾಡ್ಕೊಬಿಡಿ ಅಕ್ಕ, ವಿಡಿಯೋ ಮಾಡ್ಕೋತೀನಿ ಅಂತ. ನಂದು ಯೂಟ್ಯೂಬ್ ನಡೆಸ್ತಾ ಇದ್ದೀನಿ, ಸೊ ಅದಕ್ಕೆ ಕಂಟೆಂಟ್ ಕಷ್ಟ ಇದೆ.
ಹೌದಾ? ಚೆನ್ನಾಗೇ ಇಲ್ಲ.
ಅಯ್ಯೋ.
ನಮ್ಮ ಮಕ್ಕಳದೆಲ್ಲ ಹಾಕಿ ಯೂನಿಫಾರ್ಮ್ ಹಾಕೊಂಡ್ ಬರ್ತಾರೆ ಒಂದೊಂದ್ಸಲಿ.
ಹಾಂ. ಮಾಡ್ತೀನಿ ವಿಡಿಯೋಸ್. ಅಂದರೆ ನೀವು ಎನ್ಕರೇಜ್ ಮಾಡಿದ್ರೆ ಹಾಕ್ತೀನಿ, ಬಟ್ ನೀವು ಏನಾರ ಅನ್ಕೊಂತಾರೆ, ನಿಮ್ಮ ಸಿಸ್ಟರ್ಗಳು ಏನಾರ ಅನ್ಕೊಂತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ.
ನಮ್ದು ಕೂಡ ಹಾಕ್ಬೇಡಿ ದಯವಿಟ್ಟು. ಯೂಟ್ಯೂಬಲ್ಲಿ ಬಂದಿದ್ದೀರಾ ಅನ್ಕೊಂತಾರೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ನಿಮ್ಮ ಬಗ್ಗೆ ಫೇಮಸ್ ಆದ್ರೇ ಇಲ್ವಾ?
ವಾವ್, ಚೆನ್ನಾಗಿದೆ ಮಾ, thank you so much, ತುಂಬಾ ಚೆನ್ನಾಗಿದೆ.
ಅದು ಒಂದೊಂದು
ಮಕ್ಕಳೇ, ಇಲ್ಲಿ ನೋಡಿ, ಆಂಟಿ ಗಿಫ್ಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಇಲ್ವಾ? Thank you ಮಾ, thank you so much.
Thank you.
ಚೆನ್ನಾಗಿದೆ.
Bye Rachi. ನಿನ್ನೆ ನಾನು ಸ್ಕೂಲಿಗೆ ಬರೋಕೆ ಬಿಟ್ಟಿಲ್ಲ. ನಮ್ಮ ಮ್ಯಾಮಿಗೆ ನೀನು ಗಿಫ್ಟ್ ಕೊಡಿಸಿಲ್ಲ ನಾನು ಹೋಗಲ್ಲ ಅಂತ ಕೂತಿದ್ದೇನೆ.
ತುಂಬ ಚೆನ್ನಾಗಿದೆ ಇದು ಕೊಂಡೆ ಗಿಂಡೆ.
ಹಾಂ, ಓಕೆ ಫ್ರೆಂಡ್ಸ್, ಕೊಟ್ಟಾಯಿತು ಅವರಿಗೆಲ್ಲ. ಮನೆಗೆ ಹೊರಡ್ತಾ ಇದ್ದೀನಿ. ಎಲ್ಲ ಮಕ್ಕಳು ಇವಾಗ ಹೋಗ್ತಾವೆ. ನಾನೇ ಲೇಟು ಅಂದ್ಕೊಂಡೆ, ನನಗಿನ್ನ ಪಾಪ ಇನ್ನೂ ಲೇಟಾಗಿ ಹೋಗ್ತಾ ಇದ್ದಾರೆ. ಹಾಂ, ಓಕೆ ಫ್ರೆಂಡ್ಸ್, ಆಯಿತು. ಶಾಪಿಗೆ ಬಂದು ಕೂತ್ಕೊಂಡೆ. ರಶ್ಮಿ ಕೊನೆಗೆ ಹೋದರು. ನಿನ್ನೆ ಅವರು ಸ್ಕೂಲಿಗೆ ಹೋಗ್ತಿರ್ಲಿಲ್ಲ. ನಾನೇನು ಗಿಫ್ಟ್ ತಗೊಂಡಿಲ್ಲ ಅಮ್ಮ, ನಾನು ಹೋಗಲ್ಲ ಅಂತ ಹೇಳ್ತಾಯಿದ್ರು. ಸೊ ಹೋಗಲಿ, ಆಯಿತು, ಇವತ್ತೇ ಎಲ್ಲ ಕೊಡಿಸಿ ಆಯಿತು. ಅವರಿಗೆ ನೋಡಿದ್ರಲ್ಲ, ಚೆನ್ನಾಗಿತ್ತ. ಬಟ್ ನನಗೇನು ಗಿಫ್ಟ್ ಕೊಡಿಸ್ಬೇಕು ಅಂತಲೇ ಗೊತ್ತಾಗಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ಓಕೆ ಬಿಡು, ಎಲ್ಲ ಒಂದೊಂದು ಥರ ಕೊಡಿಸಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಬಳೆನೇ ಕೊಡಿಸಿದ್ದಾರೆ ಅಲ್ವಾ, ಸರಿ ಅಂತ ಹೇಳಿ ನಾನು ಆ ಏರ್ ಬನ್ನು, ಒಂದು ಕ್ಲಿಪ್ಪು, ಆಮೇಲೆ ಮತ್ತೇನು ಒಂದು ಕೀ ಬೆಂಚ್, ಒಂದು ಪೆನ್, ಮತ್ತು ಮೇ ಬಿ ಇನ್ನೊಂದೇನೋ ಹಾಕಿಸ್ತೀವ್ರು ಒಳಗಡೆ ಅಂದ್ಕೊಂಡೆ. ಓಕೆ, ಇಷ್ಟನ್ನು ಕೊಟ್ಟೆ. ನನಗೆ ಇಷ್ಟಕ್ಕೆ maybe 400, 500, maybe 400 something ಆಯಿತು. ಎಷ್ಟಾರ ಆಗಲಿ ಪರವಾಗಿಲ್ಲ ಬಿಡು, ಅವ್ರ ಖುಷಿ ತುಂಬ, ಅವ್ರು ಖುಷಿ ಪಡ್ತಾರಲ್ವ, ಸಾಕದೇನೆ. ಹಾಗೆ ಮಕ್ಳಿಗೂ ಅವಾಗವಾಗ ಏನಾದ್ರು ಕೊಡಿಸ್ತಾ ಇರ್ತೀನಿ. 50 ಮೆಂಬರ್ಸ್ ಮಕ್ಕಳಿದ್ದಾರೆ ಅಲ್ಲಿ. ಸೊ ಆ ಮಕ್ಕಳಿಗೂ ಅವಾಗವಾಗ ಏನಾದ್ರು ಕೊಡಿಸ್ತಾ ಇರ್ತೀನಿ. ಖುಷಿ, ತುಂಬ ಖುಷಿ ಪಡ್ತವೆ ಮಕ್ಕಳು. ಆ ಖುಷೀಲಿ ನನಗೂ ತುಂಬ ಖುಷಿ ಅನಿಸುತ್ತೆ. ನಿಜವಾಗ್ಲೂ ಆ ಮಕ್ಕಳು ಎಷ್ಟು ಒಂದು ಚಾಕ್ಲೇಟ್ ಕೊಡಲಿ, ಏನು ಕೊಡಲಿ, ಎಷ್ಟು ಖುಷಿಯಾಗಿರ್ತಾರೆ ಮಕ್ಕಳು ಅಂದರೆ. ಆ ಮಕ್ಕಳು ಖುಷಿ ಪಡೋದು ನೋಡಿ ನಮಗೆ ತುಂಬ ಖುಷಿ ಅನಿಸುತ್ತೆ. ಸೊ ನಾನು ಶಾಪಲ್ಲಿ ವೀಡಿಯೋ ಮಾಡೋದು ಸ್ವಲ್ಪ ಹಿಂಸೆ ಆಗುತ್ತೆ, ಯಾಕಂದರೆ ಕಸ್ಟಮರ್ ಬರ್ತಾ ಇರ್ತಾರೆ, ಒಂದು ತುಂಬ ವೆಹಿಕಲ್ಸ್ಗಳು ಓಡಾಡುತ್ತೆ ಇಲ್ಲಿ. ಸೊ ಅದಕ್ಕೆ ಹಿಂಸೆ ಆಗುತ್ತೆ. ಓಕೆ, ಆಮೇಲೆ ನನಗೆ ಗೊತ್ತಿರೋರು ತುಂಬ ಜನ ಇಲ್ಲಿಲ್ಲೇ ಓಡಾಡ್ತಾರೆ, ನೋಡ್ಕೊಂಡು ನೋಡ್ಕೊಂಡು ಓಡಾಡ್ತಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರಬೇಕು ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಓಕೆ ಮಾಡ್ಕೊಳ್ಳಿ. ನಾನು ಹಾಕುವ ಪ್ರತಿ ಕಂಟೆಂಟ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಓಕೆ ಬಾಯ್. ನಾನು ಸಿಗ್ತೀನಿ ನಿಮಗೆ ಮುಂದಿನ ವೀಡಿಯೋದಲ್ಲಿ. Take care, bye bye.